ನಮಸ್ತೆ. ಆದಿಯೋಗಿ ಏನು ಹೇಳ್ತಾರೆ ಅಂತ ನೋಡೋಣ. ಹಂಗೆ ಒಂದು ಹಾಡು ಕೇಳಿಸ್ತಾ ಇದೆ, ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ ಹಾಡು ಶಿವ. ಕ್ಲಿಯರ್ ಆಗಿ ನೋ ಇದೆ. ಮೊದಲನೇದಾಗಿ ಯಾವುದೋ ಒಂದು ವಿಚಾರಕ್ಕೆ ನೋ ಅಂತ ಹೇಳ್ತಿದ್ದಾರೆ. ಎಸ್ಪೆಷಲಿ ನನಗೆ ಭೂಮಿ ಮೇಲೆ ಏನೋ ಒಂದಷ್ಟು ಪ್ರಾಕೃತಿಕ ವಿಕೋಪಗಳು ಬರ್ತಾ ಇದೆ ಅಲ್ಲ, ಶಿವಪ್ಪನ ಹಿಡಿದ್ರೆ ನಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥ ರೀತಿಲಿ ಇದೆ. ಲ್ಯಾಕಿಂಗ್ ಹಾನೆಸ್ಟಿ. ಓಹೋ, the more you trust me the more I will amaze you ಅಂತ. ಬ್ಯೂಟಿಫುಲ್ ಆಗಿದೆ ಕಾರ್ಡ್ಸು. ಶಿವಪ್ಪ ಇಲ್ಲಿ ಹೇಳ್ತಿದ್ದಾರೆ ಬೇಡ ಅಂತ. ಯಾವ ವಿಚಾರಕ್ಕೆ ಬೇಡ ಅಂತಿದ್ದಾರೆ ಅದು ನಿಮಗೆ ಬಿಟ್ಟಂಥ ವಿಚಾರ. ಜೊತೆಗೆ ಪ್ರಾಮಾಣಿಕವಾಗಿ ಇಲ್ದಿರೋಂಥ ವ್ಯಕ್ತಿಗಳನ್ನ, ಅಪ್ರಾಮಾಣಿಕರನ್ನ, ಸುಳ್ಳು ಬುರುಕರ್ನ, ಮೋಸಗಾರರನ್ನ, ವಂಚನೆ ಮಾಡೋರ್ನ ಅಥವಾ ಗೋಮುಖ ವ್ಯಾಘ್ರಗಳಿಗೆ ನೋ ಅಂತ ಹೇಳು ಅಂತ ಹೇಳ್ತಿದ್ದಾರೆ. ಅದನ್ನೆಲ್ಲ ನೋ ಅಂತ ಹೇಳಿಬಿಟ್ಟು ನೀನು ನನ್ನನ್ನು ನಂಬು ಅಂತ ಹೇಳ್ತಿದ್ದಾರೆ. ನನ್ನನ್ನು ನಂಬು, ನಾನು ನಿನ್ನ ನಂಬಿಕೆಯನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ನಿನಗೆ ಏನು ಅತ್ಯುನ್ನತವಾದದ್ದು ಕೊಡಬಹುದು ಅದನ್ನು ನಾನು ಮಾಡ್ತೀನಿ. ನನ್ನ ಮಗು ನೀನು, ನಿನಗೇನು ಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವುದು ಬೇಡ, ಯಾರನ್ನು ನಂಬಬೇಕು, ಅಥವಾ ನೀವು ಶಿವನ್ನ ನಂಬಿ ಶಿವನಿಗೆ ಶರಣಾಗಿ ಶಿವ ತೋರಿಸಿದ ದಾರಿಲಿ ಹೋಗ್ತೀರೋ ಅಥವಾ ಮೂರ್ಖರು ಮೋಸಗಾರರನ್ನ ನಂಬ್ತೀರೋ ನಿಮಗೆ ಬಿಟ್ಟಿದ್ದು. ಬಟ್ ಇಲ್ಲಿ ಒಂದು ಬಿಗ್ ಅವೇರ್ನೆಸ್ ಇದೆ, ಎಚ್ಚರಿಕೆ ಇದೆ. ಆ ಎಚ್ಚರಿಕೆ ಏನು ಅನ್ನೋದು ಮೇ ಬಿ 2026ರ ಫೆಬ್ರವರಿ ಮಾರ್ಚ್ ಕಳೆದ ಮೇಲೆ ನಿಮಗೆ ಗೊತ್ತಾಗಬಹುದು ಅನ್ನುವಂಥದ್ದು ಇದೆ. ಬರ್ತಿದ್ದಾರೆ ಶಿವ, ಬರ್ತಿದ್ದಾರೆ, ಬರ್ತಿದ್ದಾರೆ ಶಿವ, ಬರ್ತಿದ್ದಾರೆ. ಗೊತ್ತಿಲ್ಲ ಶಿವನೇ, ಕಾಂತಾರದ ಹಾಡು ಬರ್ತಿದೆ ನನಗೆ. ಭಕ್ತಿಯ ಮಾರ್ಗ. ಎಂಡಿಂಗ್ will be ವಂಡರ್ಫುಲ್. ನಂಗೆ ಇಷ್ಟು ಸಾಕಿತ್ತು, ಇದೊಂದು ವಾಕ್ಯ ಸಾಕು ನನಗೆ. ಎಂಡಿಂಗ್ will be ವಂಡರ್ಫುಲ್ ಅಂತ. ಅಂತ್ಯ ತುಂಬ ಚೆನ್ನಾಗಿರುತ್ತೆ ಅನ್ನೋದಷ್ಟೇ ನನಗೆ ಇಷ್ಟ ಆಯಿತು.
ಸೊ ಜೀವನದಲ್ಲಿ ಯಾರ್ಯಾರನ್ನೋ ನಂಬಿ ಏನೇನೋ ಮೋಸ ಹೋಗಿ ಈಗ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟ ನಮ್ಮ ನಿಮ್ಮ ಜೀವನ, ತಿರಸ್ಕರಿಸಲ್ಪಟ್ಟ ಅಂದರೆ ಎಲ್ಲರೂ ರಿಜೆಕ್ಟ್ ಮಾಡಿದ ಮೇಲೆ ನಾವು ಲಾಸ್ಟಿಗೆ ಯಾರೂ ಇಲ್ಲ ಅಂದ್ಕೊಂಡು ಶಿವಪ್ಪನ ಹಿಡಿದಿದ್ದೀವಿ. ಸೊ ಶಿವಪ್ಪ ನಮಗೆ ಮಾರ್ಗದರ್ಶನ ಕೊಡೋದ್ರ ಜೊತೆಗೆ ಏನೊಂದು ಫುಲ್ ಸ್ಟಾಪ್ ಇಡಬೇಕು, ಏನೋ ಒಂದು ಎಂಡಿಂಗ್ ಮಾಡಬೇಕು, ಆ ಎಂಡಿಂಗನ್ನು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾರಿಗೋಸ್ಕರ ಮಾಡಬೇಕು, ಯಾವ ರೀತಿಲಿ ಮಾಡಬೇಕು ನನಗೆ ಗೊತ್ತಿದೆ, ಅದು ಅದ್ಭುತವಾಗಿ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕೆ ಅಂದರೆ ಪ್ರಳಯಕಾರಕ ರುದ್ರ ಅವರು. ಸೊ ಸೃಷ್ಟಿ ಸ್ಥಿತಿ ಲಯದಲ್ಲಿ ಸ್ಥಿತಿಕಾರಕ, ಲಯಕಾರಕ ಮತ್ತು <laughs> ಸೃಷ್ಟಿ ಸ್ಥಿತಿ ಲಯ. ಸೊ ಹಾಗಾಗಿ ಸೃಷ್ಟಿ ಮಾಡೋ ಬ್ರಹ್ಮ, ಸ್ಥಿತಿಗೈಕೊಳ್ಳುವಂಥ ವಿಷ್ಣು, ಸೊ ಲಯಕಾರಕ ಶಿವ. ಸೊ ಎಲ್ಲನೂ ತನ್ನಲ್ಲಿ ಲಯ ಮಾಡ್ತಾನೆ, ಲೀನ ಮಾಡ್ತಾನೆ, ಆದರೆ ಚೆನ್ನಾಗಿ ಮಾಡ್ತಾನೆ ಅನ್ನುವಂಥದ್ದು ಇದೆ. So I will never let you sink ಅಂತ ಇದೆ. ನಿನ್ನನ್ನು ಮುಳುಗಕ್ಕೆ ಬಿಡೋದಿಲ್ಲ, ಏನೇ ಆದರೂ ಕೂಡ ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅನ್ನುವಂಥದ್ದು ಇದೆ. ಸೊ 1000 ಜನ ಇರಬಹುದು, 1000 ಸೃಷ್ಟಿನ ನಾನು ಮಾಡಿರಬಹುದು, ಆದರೆ ಸದ್ಯಕ್ಕೆ ನೀನು ನನಗೆ ಪ್ರಮುಖವಾಗಿ ಇಂಪಾರ್ಟೆಂಟ್. ನಾನು ನಿನ್ನ ಜೊತೆ ಇರ್ತೀನಿ, ನಿನ್ನ ಜೊತೆ ಜೊತೆಯಲ್ಲೇ ಇದ್ದೀನಿ, ನಾನು ನಿನ್ನ ಜೊತೆನೇ ಆಗಿದ್ದೀನಿ, ನಾನು ನೀನೇ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಹಾಗಾಗಿ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ, ಯಾವತ್ತೂ ಒಂಟಿ ಅಲ್ಲ ನೀವು ಅನ್ನುವಂಥದ್ದು ಇರಲಿ. ನೀವೆಲ್ಲೇ ಹೋಗಿರಲಿ, ನೀವೆಲ್ಲೇ ಹೋಗಿರಲಿ, ಏನೇ ಆಗಿರಲಿ, ಸೊ ಶಿವ ನಿಮ್ಮನ್ನು ಒಂದೊಳ್ಳೆ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಇದೆ. Don't worry, I am protecting you. ಚಿಂತೆ ಹೇಗೆ ಮಾಡ್ತೀಯ, ನಾನಿದ್ದೀನಿ ರಕ್ಷಣೆ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಸೊ ಈ ರಕ್ಷಣೆ ಹೇಗೆ ಸಿಗತ್ತೆ, ಅವರ ಅನುಭವ ನಿಮಗೆ ಹೇಗೆ ಸಿಗತ್ತೆ ಅಂತ ನನ್ನ ಒಂದು ಅನುಭವದಲ್ಲಿ ಹೇಳೋದಾದರೆ, ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಹೇಗೆ ಇರಲಿ, ನಮ್ಮ ಲೈಫಲ್ಲಿ ಸ್ಟ್ರಗಲಿಂಗ್ ಟೈಮಲ್ಲಿ ಅಮ್ಮ ಎಲ್ಲಿದ್ರೂ ಓಡ್ ಬರ್ತಾಳೆ, ಅಮ್ಮ ಎಲ್ಲಿದ್ರೂ ಓಡ್ಕೊಂಬರ್ತಾಳೆ, ಅಮ್ಮ ಎಲ್ಲಿದ್ರೂ ಓಡ್ಕೊಂಬರ್ತಾಳೆ. ನಾವು ಸ್ಟ್ರಗಲ್ ಮಾಡಬೇಕಾದ್ರೆ, ನಮ್ಮ ಸಮಸ್ಯೆಗಳು ಅಂತ್ಯ ಆಗಬೇಕಾದ್ರೆ, ಸೊ ಶಿವ ಹೇಗೋ ಒಂದು ಕಡೆ ನಮ್ಮನ್ನು ಬಂದು ತಲುಪ್ಬಿಟ್ಟು, ಶಿವಪ್ಪನೇ ಬಂದು ತಲುಪ್ತಾರೆ ಅಂತ ನಂಗನ್ಸುತ್ತೆ. ಸೊ ಆಮೇಲೆ ಅವರು ನಮ್ಮನ್ನು ಅವರು ಇರುವಂಥ ಸ್ಥಳಕ್ಕೆ ಕರೆಸ್ಕೊಂಡು ಅವರ ರೀತಿಲಿ, ಅವರದೇ ಆದ ರೀತಿಲಿ ನಮಗೆ ಸಾಂತ್ವನನ ಕೊಡ್ತಾ ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಅವರು ಹೆಲ್ಪ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ ಯಾವಾಗ್ಲೂ. ಸೊ ಈಶಾ ಮೆಡಿಟೇಷನ್ ನನಗೆ ಸಾಕಷ್ಟು ಈ ವೈಬನ್ನು ಕೊಡ್ತಾ ಇದೆ. ಎಸ್ಪೆಷಲಿ ಶಾಂಭವಿ ಮಹಾಮುದ್ರೆಯ ವೈಬ್ ಇಲ್ಲಿ ಹೆಚ್ಚಾಗಿ ಇದೆ. ಸೊ ಸಾಕಷ್ಟು ಜನ ಏನೇ ಹೇಳ್ಬೋದು, ಬಟ್ ಶಿವ, ಆದಿಯೋಗಿ ಶಿವ ಸೀರಿಯಸ್ ಆಗಿ ತುಂಬಾ, ಗೊತ್ತಿಲ್ಲ, ಮಾತಿಗೆ ಮೀರದ್ದು, ಪದಕ್ಕೆ ನಿಲುಕದ್ದು, ಸಿಲುಕದ್ದು, ಆ ಥರ ಒಂದು ಆಧ್ಯಾತ್ಮಿಕ ಅನುಭವ ಅದು. ಸೊ ಅವರು ನಿಮ್ಮ ಬೆನ್ನ ಹಿಂದೆನೇ ಇದ್ದಾರಲ್ಲ, ಶಿವಪ್ಪನ ತೊಡೆ ಮೇಲೆ ನೀವಿದ್ದೀರಾ, ಸುರಕ್ಷಿತವಾಗಿ ಇದ್ದೀರಾ ಅನ್ನುವಂಥದ್ದು ಹೇಳುತ್ತಾ ಇದೆ. So hurdle is big, it will take time to go. ಸಮಸ್ಯೆ ಅನ್ನೋದು ತುಂಬ ದೊಡ್ಡದಾಗಿ ಇರುವಂಥದ್ದು. ಸೊ ಹಾಗಾಗಿ ದೊಡ್ಡ ಸಮಸ್ಯೆ ಹಿಂಗೆ ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರ ಆಗು ಅಂದರೆ ಆಗೋದಿಲ್ಲ. ಒಂದಷ್ಟು ಸಮಯ, ತನ್ನದೇ ಆದ ಡಿವೈನ್ ಟೈಮಿಂಗ್ ಬೇಕಾಗತ್ತೆ ಅನ್ನುವಂಥದ್ದು ಇದೆ. ಈ ನಂದೀಶ್ವರಿಗರಿಗೆ ಹೇಳಬೇಕು ಅಂದರೆ, ಶಿವನ ಸಾಕ್ಷಾತ್ಕಾರ ಅಥವಾ ಶಿವನ ಅನುಗ್ರಹ ನಿಜವಾಗ್ಲೂ ಸಿಗಬೇಕು ಅಂದರೆ ಅದಕ್ಕೆ ಮೊದಲು ನಂದಿಯ ಒಂದು ಅನುಗ್ರಹ ಆಗುತ್ತೆ, ನಂದಿಯ ಒಂದು ದರ್ಶನ ಆಗುತ್ತೆ ಅಂತ. ನನಗೆ ನಂದಿಯ ದರ್ಶನ ಕನಸಿನಲ್ಲಿ ಆದಾಗ, ಧ್ಯಾನದಲ್ಲಿ ಆದಾಗ ನನಗೆ ಆಶ್ಚರ್ಯ ಅನಿಸಿತ್ತು. ಆದರೆ ಆಮೇಲೆ ನಾನು ನಿಜವಾಗ್ಲೂ ಆ ನಂದಿಯ ವಿಗ್ರಹ ನೋಡಿದಾಗ ನನ್ನನ್ನೇ ನಾನು ಒಂದು ರೀತಿ ಮೈ ಮರ್ತಂಗಾಯಿತು. ಒಂದು ರೀತಿ ಭಯ, ಅದ್ಭುತ ಎರಡೂ ಅನ್ನಿಸ್ತು. ಇಷ್ಟು ಪವರ್ಫುಲ್ ನಂದಿ ಹೀಗೆ ಸಾಧ್ಯನಾ? ಅದು ಶಿಲೆಗಳಲ್ಲಿ ಇಲ್ದಿರ ಕೂಡ ಈ ಥರ ನಂದಿಯಿಂದ ಈ ಥರ ವೈಬ್ ಸಾಧ್ಯನಾ ಅನ್ನುವಂಥ ರೀತಿಲಿ. ಬಟ್ ಸ್ಟಿಲ್ ಆ ಒಂದು ನಂದಿ ಆಶೀರ್ವಾದ ಇದೆ. ಬಟ್ ಇಲ್ಲಿ ನಂದಿ ಅನ್ನೋದಕ್ಕಿಂತ ಒಂದು ಮಹಿಷನ ಆಕೃತಿ ಅದು. ಸೊ ಮಹಿಷಾಸುರ ಮರ್ದಿನಿ ಅಥವಾ ಮಹಿಷ ಏನಿದೆ, ಸೊ ಮಹಿಷ, ಆ ಮಹಿಷನ ಅಂತ್ಯ ಆಗಬೇಕು ಅಂದರೆ ಒಂದಷ್ಟು ಸಮಯ ಬೇಕು. ಅಲ್ಲಿವರೆಗೂ ನಾನು ಅದರ ಬಗ್ಗೆ ಒಂದು ಎಚ್ಚರಿಕೆಯನ್ನು ವಹಿಸ್ತೀನಿ, ನಿನ್ನನ್ನು ಕಾಪಾಡ್ತೀನಿ ಅಂತ ಹೇಳ್ತಿದ್ದಾರೆ. Your prayer have been accepted. <laughs> So accepted ಚೆನ್ನಾಗಿದೆ ಇಲ್ಲಿ. ಸೊ ನಿಮ್ಮ ಪ್ರಾರ್ಥನೆನ ಒಪ್ಕೊಂಡಿದ್ದಾರೆ. ನೀವು ಭಗವಂತನ ಏನು ಪ್ರಾರ್ಥನೆ ಮಾಡಿದ್ರಿ, ಏನು ಕೇಳಿದ್ರಿ, ಅದು ನಿಮಗೆ ಸಿಗುತ್ತೆ, ನಿಮಗೆ ದರ್ಶನ ಆಗತ್ತೆ. ನನಗಿದು ಸುಮಾರು ಸತಿ ಬಂದಿದೆ, ಇದು ಬೇರೆ ಗಣೇಶನ ಕಾರ್ಡಲ್ಲಿ ಬಂದಿದೆ. ನೀವು ಪ್ರಯಾಣ ಮಾಡ್ತಾ ಇರುವಂಥ ಸ್ಥಳದ ಮರದ ದಾರಿ ಬುಡದಲ್ಲೇ ಇದೆ ಶಿವಲಿಂಗ, ಅದು ಮೇಲೆ ಬರುತ್ತೆ, ಮೇಲೆ ಬರುತ್ತೆ ಅಂತ. ಅದೇ ವೈಬ್ ಇಲ್ಲಿದೆ. ಸೊ ಅದು ಬರುತ್ತೆ ಮೇಲೆ. ಬಂದಂಥ ಸಮಯದಲ್ಲಿ, ಸಂದರ್ಭದಲ್ಲಿ ಹೇಗೆ ಅದನ್ನು ಗುರುತಿಸ್ತಿರೋ ಗೊತ್ತಿಲ್ಲ, ಆದರೆ ಅದರ ದರ್ಶನ ಭಾಗ್ಯ ಇರೋದು ನಿಮ್ಮೊಬ್ಬರಿಗೆ ಮಾತ್ರ ಅಂತ ಅನ್ನಿಸ್ತಾ ಇದೆ. ಸೊ ಆ ಕ್ಷಣ ಶಿವನಲ್ಲಿ ಲೀನ ಆಗುವಂಥ ಸಮಯದಲ್ಲಿ ಅದು ನಿಮಗೆ ಗೋಚರ ಆಗಬಹುದು. ನೋಡೋಣ.
ಎಸ್, ಅಲ್ಲಿ ನೀವು ಲೀನ ಆದಮೇಲೆ ಮತ್ತೆ ಪುನರ್ಜನ್ಮದ ಹಾದಿಗೆ ಹೋಗ್ತೀರಾ. ಶಿವನಲ್ಲಿ ಲೀನ ಆದಮೇಲೆ ಪುನರ್ಜನ್ಮಕ್ಕೆ ಕರ್ಕೊಂಡು ಹೋಗ್ತಾರೆ. Do fresh start ಅಂತ ಹೇಳ್ತಿದ್ದಾರೆ. ಸೊ ಅದು ಒಂದು ಹಂತ ಆದರೆ ಪುನರ್ಜನ್ಮದ್ದು ಇನ್ನೊಂದು ಹಂತ ಇಲ್ಲಿ ನಾನು ನಿನಗೆ ಸಾಕ್ಷಾತ್ಕಾರ ಮಾಡಿಕೊಡ್ತೀನಿ, ನಾನು ನಿನಗೆ ನನ್ನ ದರ್ಶನ ಕೊಡ್ತೀನಿ. ಸೊ ಎಲ್ಲ ಮುಗಿದೋಯ್ತು ತಾನೇ, ಬಿಟ್ಬಿಡು, ನಾನು ನಿನ್ನ ಕೈ ಹಿಡ್ಕೊಂಡಿದ್ದೀನಿ, ನಾನು ನಿನಗೆ ಮತ್ತೆ ಇನ್ನೊಂದು ಹೊಸ ಹಾದಿನ ಕೊಡ್ತೀನಿ, ಹೊಸದಾಗಿ ಶುರು ಮಾಡು ಒಂದು ಮಗುವಿನ ರೀತಿಲಿ ಅಂತ ಹೇಳ್ತಿದ್ದಾರೆ. ಯಾರ್ಯಾರು ಪಾಪುಗೋಸ್ಕರ ಕಾಯ್ತಿದ್ರೋ ಪಾಪು ಕೂಡ ಬರುತ್ತೆ. ಎಸ್ಪೆಷಲಿ ನೀವು ಮಗುವಾಗಿದ್ದಾಗಿಂದ ಏನು ಸಫರ್ ಪಟ್ಟಿದ್ದೀನ, ಆ ಸಫರ್ ಸ್ಟಿಲ್ ಎಂಡ್ ಆಗಿಲ್ಲ. ಬಟ್ ನಿಮಗೆ ಹುಟ್ಟುವಂಥ ಮಗು ಹುಟ್ಟಿದ ಮೇಲೆ ನೀವು ಮಗುವಾಗಿದ್ದಾಗಿಂದ ಏನು ಸಫರ್ ಮಾಡಿದ್ರಿ ಅದು ನಿಮ್ಮ ಮಗುವಿನಲ್ಲಿ ಅಂತ್ಯ ಆಗಿ ನಿಮ್ಮ ಮಗು ಹುಟ್ಟಿದ ತಕ್ಷಣ ನಿಮ್ಮ ಜೀವನದಲ್ಲಿ ಇನ್ನು ಹೆಚ್ಚಿನ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಒಂದೇ ದಿನ ನಿಮ್ಮ ಜೀವನದಲ್ಲಿ 2-3 ಚಂದ್ರರನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಜೀವನದಲ್ಲಿದ್ದಂಥ ಎಲ್ಲ ಸಮಸ್ಯೆನೂ ನಾನು ತೆಗ್ದು ಹಾಕ್ಬಿಟ್ಟಿದ್ದೀನಿ, ಎಲ್ಲ ಸಮಸ್ಯೆನೂ ಬಗೆಹರಿಸಿದ್ದೀನಿ. ಡೇರ್ ಟು ಟಚ್ ಅನ್ನುವಂಥ ರೀತಿಲಿ ನಿನ್ನ ಲೈಫನ್ನ ಮಾಡಿದ್ದೀನಿ ಅನ್ನುವಂಥದ್ದು ಇದೆ. ಇಲ್ಲಿ ನಿಲ್ಬೇಡ ನೀನು, ಮೂವ್ ಆನ್ ಮಾಡು, ಮುಂದುವರಿ ನೀನು, ಇಲ್ಲಿ ನಿಂತ್ಕೊಳ್ಬೇಡ ನೀನು, ನಡೀತಾ ಇರು ಅನ್ನುವಂಥದ್ದು ಇದೆ. ನಿನ್ನ ಭಕ್ತಿ ಪ್ರಾರ್ಥನೆ ಎಲ್ಲವೂ ಕೂಡ ನಾನು ಸ್ವೀಕಾರ ಮಾಡಿದ್ದೀನಿ, ಹಾಗಾಗಿ ಎಲ್ಲವನ್ನೂ ಕೂಡ ನೀನು ಇನ್ನು ಮುಂದುವರ್ಸ್ಕೊಂಡು ಹೋಗು, ನೀನು ನಿಂತ ನೀರಾಗಬೇಡ ಅನ್ನುವಂಥದ್ದು ಇದೆ. ಸೊ ನಿಂತ ನೀರಾಗದಿರ ನೀವು ಹೆಚ್ಚು ಜೀವನದಲ್ಲಿ ಬದಲಾವಣೆನ ಬಯಸ್ತಾ ನಿರಂತರವಾಗಿ ನಡೀತಾ ಇರಿ, ಸಾಕ್ತಾ ಇರಿ. ನಿಮ್ಮಿಂದ ಯಾರಿಗೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅಂತ ಹೇಳಬೇಡಿ. ಸೊ ಜಸ್ಟ್ ಶಿವಾರ್ಪಣ ಮಸ್ತು ಅಂತ ನಡೀತಾ ಇರಿ, ಓಂ ನಮಃ ಶಿವಾಯ ಹೇಳ್ತಾ ಇರಿ. ಇದರಿಂದ ಸಾಕಷ್ಟು ಬದಲಾವಣೆಗಳು ಆಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಒಂದು ಸಣ್ಣ ಅನುಭವನ ಹಂಚಿಕೊಂಡು ನಿಮ್ಗೇನಾದರೂ ನಾನು ಗೈಡೆನ್ಸ್ ಥರ ಕೊಡಬಹುದು ಈ ಕಾರ್ಡ್ ಮುಖಾಂತರ ಅಂದರೆ, ಸೊ ಓಂ ನಮಃ ಶಿವಾಯಗಿಂತ ಶಂಭೋ ಅನ್ನುವಂಥ ಮಂತ್ರನ ಇಟ್ಕೊಂಡು ಜಪ ಮಾಡಿ. ಶಂಭೋ ನಿಮ್ಮ ಜೀವನದಲ್ಲಿ, ನಿಮ್ಮ ಮೈಂಡಲ್ಲಿ, ನಿಮ್ಮ ಸಬ್ಕಾನ್ಷಿಯಸ್ಸಲ್ಲಿ, ನಿಮ್ಮ ಸುತ್ತಮುತ್ತ ಇರುವಂಥ ವಾತಾವರಣದಲ್ಲಿ ಇರುವಂಥ ಎಲ್ಲ ನೆಗೆಟಿವಿಟಿನೂ ನಿಮಗೆ ತೋರಿಸ್ಕೊಡೋದಕ್ಕೆ ಶುರು ಮಾಡುತ್ತೆ ಅಂತ ಹೇಳಬಲ್ಲೆ. ನಿಮ್ಮ ಪಾಸ್ಟ್ ಲೈಫ್ ಕರ್ಮ, ಕಾರ್ಮಿಕ್, ಕಣ್ಣಿಗೆ ಕಾಣಿಸದೇ ಇರುವಂಥದ್ದು, ಕಾಣಿಸೋದು ಎಲ್ಲವನ್ನು ನಿಮ್ಮ ಮುಂದೆ ಹೀಗೆ ಪಿಕ್ಚರ್ ರೀತಿ ಶ್ಯಾಡೋ ಮಾಡೋದಕ್ಕೆ ಅಥವಾ ಅದು ಟ್ರೇಲರ್ ಥರ ತೋರಿಸೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಆಜ್ಞಾಚಕ್ರದಲ್ಲಿ ನಿಮ್ಮ ಗಮನನ ಕೇಂದ್ರೀಕರಿಸಿ ಶಂಭೋ ಮಹಾಮಂತ್ರನ ಜಪ ಮಾಡಿ ದಿನಾಗ್ಲೂ 108 ಬಾರಿ ನಂಬಿಕೆಯಿಂದ ಹಣೆ ಮೇಲೆ ವಿಭೂತಿನ ಧರಿಸಿ ಶುರು ಮಾಡಿ. ಇದು ಯಾರ್ಯಾರು ಟ್ಯಾರೋ ರೀಡರ್ ಇದ್ದೀರಾ ಅಥವಾ ಬಿಗಿನರ್ಸ್ ಇದ್ದೀರಾ ಅಥವಾ ನನ್ನ ಚಾನಲ್ ನೋಡ್ತಾ ಇರೋರು ಅಥವಾ ನನ್ನನ್ನು ಫಾಲೋ ಮಾಡೋರು ಯಾರೇ ಆಗಿರ್ಬೋದು, ನಿಮಗೆ ಇದು ಕಿವಿ ಮಾತು ಅಥವಾ ಇದೊಂದು ರೀತಿ ಸಲಹೆ ಅಂತ ಏನಾದರೂ ತಗೊಳ್ಳಿ. ಖಂಡಿತವಾಗ್ಲೂ ಇದು ಮಾಡಿ. ಇದು ನಾನು ದಿನಾ ಮಾಡ್ತೀನಿ. ಇದು ನನಗೆ ಸಾಕಷ್ಟು ಬದಲಾವಣೆನ ತಂದಿದೆ, ನಿಮ್ಮ ಜೀವನಕ್ಕೂ ಕೂಡ ತರುತ್ತೆ ಅನ್ನುವಂಥದ್ದು ನನಗೆ ನಂಬಿಕೆ ಇದೆ. ಹಾಗಾಗಿ ಶಂಭೋ ಮಹಾಮಂತ್ರನ ದಯವಿಟ್ಟು ಫಾಲೋ ಮಾಡಿ ಅನ್ನುವಂಥದ್ದು ಇದೆ. You are close to finish the line. ನನಗೆ ಇದರಲ್ಲಿ ಶಿವಶಕ್ತಿ ಒಂದಾದ ಹಾಗೆ ಕಾಣಿಸ್ತಾ ಇದೆ. ಫಿನಿಶಿಂಗ್ ಲೈನಲ್ಲಿ ಇದ್ದೀರಾ, ಎಲ್ಲವನ್ನು ಕೂಡ ಅಂತ್ಯ ಮಾಡುವಂಥ ಅಂತ್ಯದ ಗೆರೆಲಿ ಇದ್ದೀರಾ. ಆಲ್ರೆಡಿ ಫಿನಿಶ್ ಆಗೋಗಿದೆ, ಇಲ್ಲಿ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ. ಸೊ ಇನ್ನೇನಿದ್ರು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳೆಲ್ಲವೂ ಕೂಡ ಮುಗೀತು ಅನ್ನೋದಷ್ಟೇ. ಸೊ ಮಂತ್ರ ಚಾಂಟಿಂಗ್ is needed. ನೋಡಿ, ಈಗ ತಾನೇ ಹೇಳಿದೆ ಮಂತ್ರ ಚಾಂಟಿಂಗ್ ಮಾಡಿ ಅಂತ. ಸೊ ಮಂತ್ರ ಚಾಂಟಿಂಗ್ ಮಾಡಿ, ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳ ಅಂತ್ಯ ಆಡಾಯಿತು. ಓಕೆ, ಈ ವರ್ಷದ ಅಂತ್ಯನೂ ಆಯಿತು, <laughs> ನಿಮ್ಮ ಜೀವನದ ಸಮಸ್ಯೆಗಳ ಅಂತ್ಯನೂ ಆಯಿತು. ಸೊ ಇನ್ನೇನಿದ್ರು ಶುಭಂ ಟೈಟಲ್ ಕೊಟ್ಟಾಯಿತು. ಇನ್ನು ಮುಂದಿನ ಜೀವನ, ಮುಂದಿನ ಬದುಕು ಎಲ್ಲವೂ ನಿಮಗೆ ಸುಖದಾಯಕವಾಗಿ ಇರಲಿ, ಚೆನ್ನಾಗಿರಲಿ, ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿ ಇರಿ. ಸೊ ಎಸ್, ಫುಲ್ ಹಾಲ ಹಲನೇ ಶಿವಪ್ಪ ತಗೊಂಡಿದ್ದಾರೆ. ನಿಮ್ಮ ಜೀವನದ ಹಾಲ ಹಲನೇ ಶಿವಪ್ಪ ತಗೊಂಡಿದ್ದಾರೆ. ಇಡೀ ಸಮುದ್ರ ಮಂಥನ ಮಾಡಿ ಹಾಲ ಹಲನ ಕುಡ್ದು ನಂಜುಂಡೇಶ್ವರರ ರೀತಿಲಿ ಇಲ್ಲಿ ನಿಂತಿದ್ದಾರೆ. ಸೊ ಹಾಗಾಗಿ the ending will appears. So 3 card ಇಟ್ಟಿದ್ದೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ನೋಡಿ, ಎನ್ಲೈಟ್ಮೆಂಟ್ ಬಂದಿದೆ. Bottom of the deck, this was destined. Destined ಅಂತೆ, ಯಾರು ಬದಲಾಯಿಸೋಕ್ಕಾಗೋದಿಲ್ಲ, ಡೆಸ್ಟಿನಿ ಬರ್ದಿರೋದು ಅದು ಅಲ್ವಾ? ಸೊ ಹಾಗಾಗಿ ಡೆಸ್ಟಿನಿಲೇ ಬರ್ದಿದೆ, ಹಾಗಾಗಿ ಯಾರು ಬದಲಾಯಿಸೋದಕ್ಕಾಗೋದಿಲ್ಲ. ಜಸ್ಟ್ ನಮಗೆ ಸಿಗುವಂಥ ಸೂಚನೆಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಸರಿಯಾದ ರೀತಿಲಿ ನಾವು ನಮಗೆ ಸಿಕ್ಕಿರುವಂಥ ಸೂಚನೆಗಳನ್ನ, ಮಾರ್ಗದರ್ಶನನ ಅರ್ಥ ಮಾಡ್ಕೊಂಡಿದ್ದು ಮುಂದುವರೆದಿದ್ದೆ ಆದರೆ ಇನ್ನು ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಸೊ 3 ಕಾರ್ಡು ಆಯ್ಕೆ ಮಾಡ್ತೀರಾ ಅಂತ ಗೊತ್ತಿದೆ, ಯಾರೋ ಕೇಳ್ತಿದ್ದಾರೆ ಇಲ್ಲಿ ಏನು ಬರ್ದಿದ್ದಾರೆ ಓದಿ ಹೇಳಿ ಅಂತ. ಸೊ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಬರ್ದಿದ್ದಾರೆ. ಜೊತೆಗೆ ಓಂ I meditate on the great Purusha, Om supreme Shiva, Bestow upon me higher intellect and let Rudra illuminate my mind. Okay, ರುದ್ರದೇವರು ಅಂತ ಕರೆದಿದ್ದಾರೆ ಇಲ್ಲಿ. ರುದ್ರ ಆಗಿರುವಂಥ ಶಿವ, ಆಹಾ ಎಷ್ಟು ಸುಮಧುರವಾದಂಥ ಪರಿಮಳ ಇದೆ. ಯಾರೋ ಧೂಪ ದೀಪ ಎಲ್ಲ ಮಾಡಿದ್ದೀರಾ, ಎಷ್ಟು ಚೆನ್ನಾಗಿ ಘಮ್ ಅಂತ ಇದೆ. ಆಹಾ, ಅಲ್ಲೇ ಇದ್ದಾರೆ ರುದ್ರ ನೋಡಿ, ಅಲ್ಲೇ ಇದ್ದಾರೆ ಶಿವ. ಸೊ ಅವರಿಗೆ ನಾನು ಶರಣಾಗಿದ್ದೀನಿ. ಅವರು ನನ್ನ ಒಂದು ಬುದ್ಧಿನ ಸ್ಥಿಮಿತಕ್ಕೆ ತಗೊಂಬರ್ಲಿ ಅಥವಾ ಅವರು ಇದೊಂದು ಜೀವನನ ಸಾಗಿಸ್ಲಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಕಾರ್ಡಲ್ಲಿ ಏನು ಬರೆದಿದೆ? ಓ, ಇದನ್ನು ನಾನು ಸುಮಾರು ಸತಿ ಹೇಳ್ತೀನಿ, ಯಾರೂ ನಂಬೋದಿಲ್ಲ. ಕೆಲವು ಸತಿ ಎಲ್ಲ ನನಗೇನೆ ರಿವರ್ಸ್ ಆಗಿ ಉತ್ತರ ಕೊಡ್ತಾರೆ, ಹಾಂ ಹಿಂಗೆ ಮಾಡಬೇಕಾ, ಹಂಗೆ ಮಾಡಬೇಕಾ, ಹಿಂಗಾಗ್ಬಿಡುತ್ತಾ ಹಂಗಾಗ್ಬಿಡುತ್ತಾ ಅಂತ. ಬಟ್ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. So do charity for your ancestors ಅಂತ ಇದೆ. ನಿಮ್ಮ ಪೂರ್ವಜರ ಹೆಸರಲ್ಲಿ ಒಂದಷ್ಟು ದಾನ ಧರ್ಮಗಳನ್ನ ಮಾಡಿ, ನಿಮ್ಮ ಪಿತೃ ದೇವತೆಗಳ ಹೆಸರಲ್ಲಿ ಒಂದಷ್ಟು ದಾನ ಧರ್ಮನ ಮಾಡಿ ಅಥವಾ ಪಿತೃಶಾಂತಿನ ಮಾಡಿ ಅನ್ನುವಂಥ ರೀತಿಲಿ ಇದೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಪೂರ್ವಜರು ಯಾರೋ ದೊಡ್ಡ ಹೆಸರು ಮಾಡಿದರು, ಈಗ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು, ಅವ್ರ ಪ್ರಕಾರ ನಾಡ ಜಯಂತಿ ಮಾಡಿ ಅವ್ರ ಹೆಸರಲ್ಲಿ ನಾವು ಒಂದಷ್ಟು ಶಿಬಿರಗಳನ್ನ ಮಾಡ್ತೀವಿ. ಇವಾಗ ರಾಜ್ಕುಮಾರ್ ಅವರ ಹೆಸರಲ್ಲಿ ಒಂದಷ್ಟು ರಕ್ತದಾನ ಶಿಬಿರ, ನೇತ್ರದಾನ ಶಿಬಿರ ಹೀಗೆ ಮಾಡ್ತೀವಲ್ಲ, ಹೀಗೆ ನಿಮ್ಮ ಪೂರ್ವಜರು ಕೂಡ ಯಾರು ಗೊತ್ತು ಏನು ಒಳ್ಳೆ ಕೆಲಸ ಮಾಡಿದಾರೋ, ಸೊ ಅವ್ರ ಹೆಸರಲ್ಲೂ ಮಾಡಿ ಒಳ್ಳೆಯದು. ಈವನ್ ಅವ್ರು ಕೆಟ್ಟವರಾಗಿದ್ದರೆ ಮಾಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ಯಾರೋ ಒಬ್ರು ಇರ್ತಾರಲ್ವ, ಅವ್ರ ಹೆಸರಲ್ಲಿ ಮಾಡಿ. ಯಾರೂ ಇಲ್ಲ ಅಂದರೂ ನಮ್ಮ ಪೂರ್ವಜರು ಎಲ್ರಿಗೂ ಅಪ್ಪ ಕಶ್ಯಪ ಅಂತೆ. ಸೊ ಅವರೇ ಅಂತೆ ಎಲ್ರಿಗೂ ಮೂಲ ತಂದೆ. ಸೊ ಅವರಿಂದ ಹುಟ್ಟಿರೋ ಮಕ್ಕಳಂತೆ ನಾವು. ಸೊ ಅವರಿಗೆ ಎಷ್ಟೊಂದು ಜನ ನಕ್ಷತ್ರಗಳೆಲ್ಲ ಅವರಿಗೆ ಹೆಂಡ್ತೀರಾಗಿದ್ರಲ್ಲ. ಸೊ ಹಾಗಾಗಿ ಗರುಡ ದೇವರು, ಸರ್ಪದೇವರು, ಜಂತು, ಆನೆ, ಮೊಲ, ಕ್ರಿಮಿ, ಕೀಟ, ಪಕ್ಷಿ ಎಲ್ಲರೂ ಕೂಡ ಅವರ ಹೊಟ್ಟೆಯಿಂದನೇ ಹುಟ್ಟಿದ್ದು. ಸೊ ಹಾಗಾಗಿ ನಾವೆಲ್ಲರೂ ಅಣ್ಣ ತಮ್ಮದಿರು ಅನ್ನುವಂಥ ಕಾನ್ಸೆಪ್ಟು. ಅದ್ರ ಜೊತೆಗೆ ಎಲ್ಲರಿಗೂ ಕಶ್ಯಪರು ಹೆಸರು. ಹಾಗಾಗಿ ಸಪ್ತಋಷಿಗಳ ಹೆಸರಲ್ಲಿ ಅಥವಾ ಎಲ್ಲರ ದೇವ ಮಹಾದೇವ ಅವರ ಹೆಸರಲ್ಲಾದರೂ ಮಾಡಿ. ಒಟ್ಟಿನಲ್ಲಿ ಒಂದಷ್ಟು ಪಿತೃದೇವತೆಗಳ ಪೂಜೆ ಅಥವಾ ಅವರ ಹೆಸರಲ್ಲಿ ದಾನ ಧರ್ಮನ ಮಾಡಿ. ಏನೂ ಮಾಡೋಕ್ಕಾಗಿಲ್ಲ ಅಂದರೂ ಭಗೀರಥ ದೇವರು ಮತ್ತು ಗಂಗಾದೇವಿಯ ಪೂಜೆ ಮಾಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ. ಸಮಥಿಂಗ್ ಏನೋ ಹಿಡನ್ ಇದೆ ಇಲ್ಲಿ, ಹಿಡನ್ ಇದೆ ಇಲ್ಲಿ, ನಂಗೆ ಹೇಳಲಿಕ್ಕೆ ಬರ್ತಿಲ್ಲ, ಬಟ್ ಇಲ್ಲಿ ಏನೋ ರಹಸ್ಯ ಇದೆ, ಏನೋ ಶಾಂತತೆ ಇದೆ ಇಲ್ಲಿ. Right person is around you. Wow, ಯಾರೋ ಸರಿಯಾದ ವ್ಯಕ್ತಿನೇ ಇದ್ದಾರೆ ನಿಮ್ಮ ಸುತ್ತಮುತ್ತ, ಹುಡುಕಿ ಅಂತ ಇದೆ.
ಯಾರಿದ್ದಾರೆ ಅಂತ ಗೊತ್ತಿಲ್ಲ, ಮೇ ಬಿ ಶಿವನೇ ಇರಬಹುದು ಅದು ಅಂತ ಇದೆ. ಸೊ ಶಿವಪ್ಪ ಯಾರನ್ನೋ ನಿಮ್ಮ ಜೊತೆ ಕಳಿಸ್ಬಹುದು ಅನ್ನುವಂಥದ್ದು ಇದೆ. ನನಗನ್ಸೋ ಪ್ರಕಾರ right person is around you ಅಂದರೆ ಸರಿಯಾದ ವ್ಯಕ್ತಿ ನಿಮ್ಮ ಸುತ್ತ ಇದ್ದಾರೆ ಅಂದರೆ, ಇಲ್ಲಿ ಶಿವಪ್ಪನ ಹಿಂದೆ ತ್ರಿಶೂಲ ಇದೆ. ನನಗೆ ತ್ರಿಶೂಲ ಯಾವಾಗಲೂ ಅಮ್ಮನ ವೈಬ್, ಶಕ್ತಿಯ ವೈಬ್ ಕೊಡುತ್ತೆ. ಸೊ ಹಾಗಾಗಿ ಶಕ್ತಿ ಶಿವ ಇಬ್ಬರು ನಿಮ್ಮ ಸುತ್ತಮುತ್ತ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ನಿಮಗೆ ಬೇಕಾದವರು ನಿಮ್ಮ ಸುತ್ತಮುತ್ತ ಇದ್ದಾರೆ ಅಂತ ಇದೆ. ಮೂರನೇದು, wow, don't cry in front of people. ಭವತಿ ಭಿಕ್ಷಾಂದೇಹಿ ಯಾರ ಮುಂದೆ ಕೇಳಬೇಕು ಅಲ್ವಾ? ಯಾರ ಮುಂದೆ ಕೇಳಬೇಕು? ಜನಗಳ ಮುಂದೆ ಅಲ್ಲ, ಭಗವಂತನ ಮುಂದೆ ಕೇಳು. ನನ್ನ ಮುಂದೆ ನೀನು ಕೇಳು, ನನ್ನ ಮುಂದೆ ನೀನು ಏನಾದರೂ ಬೇಡು ಕೊಡ್ತೀನಿ, ಜನಗಳ ಮುಂದೆ ಏನು ಕೇಳಕ್ಕೆ ಹೋಗಬೇಡ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಯಾರ ಮುಂದೆನೂ ಕೈ ಚಾಚಬೇಡಿ, ಭಗವಂತನ ಮುಂದೆ, ಎಸ್ಪೆಷಲಿ ಶಿವನ ಮುಂದೆ ಕೈ ಚಾಚಿ ಅನ್ನುವಂಥದ್ದು ಇದೆ. ನಿಮ್ಮ ಕಷ್ಟದ ಕಣ್ಣೀರು ಶಿವಪ್ಪನ ಕಣ್ಣಲ್ಲೂ ಕೂಡ ಬರ್ತಿದೆ. ಹಾಗಾಗಿ ಶಿವಪ್ಪ ತಾನಾಗಿ ಬಂದಿದ್ದಾರೆ. ಯಾಕೆ ನನಗೆ ಶಿವಪ್ಪ ಬಂದಿದ್ದಾರೆ, ನಾನು ಶಿವನ್ ನಂಬಲ್ಲ ಹಾಗೆ ಹಿಂಗೆ ಅಂದರೆ, ನಾನು ನಂಬ್ತಾ ಇರಲಿಲ್ಲ ಒನ್ ಆಫ್ the time. ನಂಬ್ತಾ ಇರಲಿಲ್ಲ ಅಂತಲ್ಲ, ಅಷ್ಟೊಂದು ಗಮನ ಇರಲಿಲ್ಲ ಜಾಸ್ತಿ ಅಮ್ಮ ಮತ್ತು ಗಣೇಶ. ಸೊ ಈಗ ಶಿವಪ್ಪನೇ ನನ್ನ ಕಷ್ಟ ನೋಡಿ ಅಂತ್ಯ ಮಾಡೋಕ್ಕೆ ಇನ್ಯಾರ ಕೈಲೂ ಆಗಲ್ಲ, ನಾನೇ ಹೋಗಬೇಕು, ನನ್ನ ಕೋಪನೇ ಸರಿ ಅಂತ ಬಂದಿದ್ದಾರೆ. ಸೊ ಶಿವ ಬಂದಮೇಲೆ ಎಂಡಿಂಗ್ ಆಗಲೇಬೇಕು, ಫುಲ್ ಸ್ಟಾಪ್, ಫಿನಿಶಿಂಗ್ ಲೈನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ತುಂಬ ಮಾತಾಡಿದ್ದಾರೆ ಫಿನಿಶಿಂಗ್ ಬಗ್ಗೆ. ಇದು ಫಿನಿಶಿಂಗ್ ಹೇಳ್ತಾ ಇದೆ, ಸೊ ಇದು ಫಿನಿಶಿಂಗ್ ಹೇಳ್ತಾ ಇದೆ, ಮತ್ತು ಇದು ಕೂಡ ಫಿನಿಶಿಂಗ್ ಲೈನ್ ಹೇಳ್ತಿದೆ, ಇದು ಕೂಡ ಫಿನಿಶಿಂಗ್ ಲೈನ್ ಹೇಳ್ತಿದೆ. ಮತ್ತು ಇಲ್ಲಿ ನಮ್ಮ ಶತ್ರುಗಳಿಗೂ ಅಥವಾ ನಮಗೂ ಗೊತ್ತಿಲ್ಲ, ನೋ, ಕ್ಲಿಯರಾಗಿ ನೋ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಕಾರ್ಡ್ಗಳು ತುಂಬ ಪಾಸಿಟಿವ್ ಆಗಿ ಇದೆ, ತುಂಬ ಖಡಕ್ಕಾಗಿ ಉತ್ತರನ ಕೊಡುವಂಥ ಕಾರ್ಡ್ಗಳಿದೆ. ಸೊ ಯಾರು ಇದನ್ನು ತಯಾರು ಮಾಡಿದ್ರು ಅವರಿಗೂ ಕೂಡ ಕೃತಜ್ಞತಾಪೂರ್ವಕ ನಮನಗಳು. ಮತ್ತು ಸಾಂಬ ಸದಾ ಶಿವ, ಆದಿಯೋಗಿ ಶಿವ, ಚಕ್ರಾಧೀಶ್ವರ ಶಿವ, ಸೊ ಅವರ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ, ಮತ್ತು ನಾಗಲಿಂಗೇಶ್ವರ ಶಿವನಿಗೂ ಕೂಡ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ, ಮತ್ತು ಈ ಕಾರ್ಡ್ಸ್ ನಂದಲ್ಲ, ಯಾರ್ದೋ ಕಾರ್ಡ್ಸಲ್ಲಿ ಮಾಡಿದ್ದೀನಿ, ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ, so thank you so much. Happy new year ಎಲ್ಲರಿಗೂ, all the best. So universe ನಿಮಗೆ lots of love and ಬ್ಲೆಸ್ಸಿಂಗ್ಸ್ ಕೊಡಲಿ. ಸೊ ಆಲ್ರೆಡಿ ನಿಮ್ಮ ಸಮಸ್ಯೆ ಎಲ್ಲ ಎಂಡ್ ಆಗ್ತಿದೆ. ಸೊ ಭೂಮಿ ಯಾವಾಗಲೂ ಕ್ಷೇಮವಾಗಿ ಇರಲಿ ಅನ್ನುವಂಥದ್ದು ಇದೆ. ಭೂಮಿಗೆ ಒಂದಷ್ಟು ಸಮಸ್ಯೆ ಮಾಡ್ತಿದ್ದಾರೆ, ಒಂಚೂರು ಯಾರಿಗೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಓಂ ನಮಃ ಶಿವಾಯ, ಎಲ್ಲವೂ ಕೂಡ ಶಿವ ಅರ್ಪಣ ಮಸ್ತು. ಒಳ್ಳೆಯದಾಗಲಿ, ಟೇಕ್ ಕೇರ್. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ. ಧರ್ಮೋ ರಕ್ಷತಿ ರಕ್ಷಿತಃ, ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಯಾರು ಅಂತ ಕೇಳೋದು ಬೇಡ ನೀವು. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೇನೆ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಯಾರೋ ಕೇಳಿದ್ರು, ಅದಕ್ಕೆ ಹೇಳಿದೆ ನೀವು ಯಾರು ಅಂತ. ನಾನು ಕಮಲಾಕ್ಷಿ.